ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಎಪ್ಪತ್ತೊಂಬತ್ತು ಸಾವಿರ ಕೋಟಿಯ ಸಮರ ಸಾಮಗ್ರಿ ಖರೀದಿಗೆ ಕೇಂದ್ರ ಒಪ್ಪಿಗೆ. ಯುದ್ಧ ಟ್ಯಾಂಕ್, ಯುದ್ಧ ಹೆಲಿಕಾಪ್ಟರ್ಗಳ ನವೀಕರಣವೂ ಸೇರಿದೆ. ಐಎನ್ಎಸ್ವಿ ಕೌಂಡಿನ್ಯ ಚೊಚ್ಚಲಯಾನ ಆರಂಭ. ಭಾರತದ ಇಂಜಿನ್ ರಹಿತ ಹಡಗು, ಸಾಂಪ್ರದಾಯಿಕ ನಿರ್ಮಾಣ ಶೈಲಿಯ ನೌಕೆ. ಹೊಸ ವರ್ಷಾಚರಣೆ, ಕಿಡಿಗೇಡಿಗಳ ವಿರುದ್ಧ ಖಾಕಿ ಕಣ್ಗಾವಲು, ಕಟ್ಟುನಿಟ್ಟಿನ ಕ್ರಮಕ್ಕೆ ಸಿಎಂ ಸೂಚನೆ. ಜನವರಿ ಐದಕ್ಕೆ ರಾಜ್ಯ ಬಿಜೆಪಿ ಕೋರ್ ಸಮಿತಿ ಸಭೆ. ಜನವರಿ ಐದರಿಂದ ಹದಿಮೂರರವರೆಗೆ ಜಿಲ್ಲಾ ಮಟ್ಟದ ಸಭೆ, ಸಂಘಟನೆ, ಮುಂದಿನ ಚಟುವಟಿಕೆಯ ಬಗ್ಗೆ ಚರ್ಚೆ. ಭಾರತಕ್ಕೆ ಕ್ಲೀನ್ ಸ್ವೀಪ್ ಗುರಿ, ಶ್ರೀಲಂಕಾ ವಿರುದ್ಧ ಇಂದು ಐದನೇ ಟಿ ಟ್ವೆಂಟಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಮೆಟ್ರೋ ರೈಲು ಸೇವೆ ವಿಸ್ತರಣೆ, ಮುಂಗಡ ರಿಟರ್ನ್ ಟಿಕೆಟ್ ಖರೀದಿಗೆ ಬಿಎಂಆರ್ಸಿಎಲ್ ಸೂಚನೆ. ಸಕಲೇಶಪುರದಿಂದ ಸುಬ್ರಹ್ಮಣ್ಯ ರಸ್ತೆವರೆಗೆ ರೈಲು ವಿದ್ಯುದೀಕರಣ. ಶಾಲೆಯಲ್ಲಿ ದಿನಪತ್ರಿಕೆ ಕಡ್ಡಾಯಕ್ಕೆ ಆಗ್ರಹಿಸಿ ರಾಜ್ಯ ಸರ್ಕಾರಕ್ಕೆ ಪತ್ರ. ರಾಜ್ಯ ಸರ್ಕಾರಕ್ಕೆ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಮನವಿ. ರಾಜಧಾನಿಯಲ್ಲಿಂದು ವೈಕುಂಠ ಏಕಾದಶಿ ಸಂಭ್ರಮ. ದಿನವಿಡೀ ಭಕ್ತಿ ಸಂಗೀತ, ಸಾಂಸ್ಕೃತಿಕ ಕಾರ್ಯಕ್ರಮ. ಮೂವತ್ತಾರನೇ ದಕ್ಷಿಣ ವಲಯ ಈಜು ಚಾಂಪಿಯನ್ಶಿಪ್ಗೆ ತೆರೆ. ಕರ್ನಾಟಕ ತಂಡಕ್ಕೆ ಸಮಗ್ರ ಪ್ರಶಸ್ತಿ.